ಅಯ್ಯೋ ಅಯ್ಯೋ ಚೈತ್ರಕ್ಕ, ಚೈತ್ರಕ್ಕ, ಏನಾಯ್ತಕ್ಕ ನಿನಗೆ? ಅಕ್ಕ ಅಕ್ಕ, ಮೇಲೆ ಹೇಳಕ್ಕ.
ಲೋ, ಇಲ್ಲೇನೋ ನೋಡ್ತಿದ್ಯಾ? ಹೋಗೋ ಹೋಗಲ್ಲೆಲ್ಲಾದ್ರೂ ಹುಡ್ಕೋಗಲೇ. ಅಲ್ಲ ಕಣೋ, ಬಾಲ್ ಎಲ್ಲಿದೆ ಅಂತ ಹುಡ್ಕೋದ್ ಬಿಟ್ಬಿಟ್ಟು ಇಲ್ಲಿ ಬಂದು ನಿಂತವನೆ. ಹೋಗಲ್ಲ. ಇರಲೇ, ನಾನು ಅದನ್ನೇ ಹುಡುಕ್ತಾ ಇರೋದು. ಎಲ್ಲಿ ಬಿದ್ದೈತೆ ಏನು ಒಂದು ಗೊತ್ತಾಗ್ತಾ ಇಲ್ಲ. ಹುಡುಕಿ ಹುಡುಕಿ ಸಾಕಾಗ್ತಿದೆ. ಓಹೋ, ಇವನ್ ಮಾತ್ರ ಬ್ಯಾಟಿಂಗ್ ಅಲ್ಲಿ ಎತ್ತಿ ಒಂದ್ ಬಾಲ್ ಬಾಸ್ ಬೀಸ್ಬಿಟ್ಟ. ನಾವು ಹುಡುಕ್ಬೇಕಂತೆ. ಏನ್ ಚೆನ್ನಾಗಿ ಹೇಳ್ತಾನಪ್ಪ ಇವನು. ಇವನು ಹೊಡಿಯೋದಂತೆ, ನಾವು ಓಡೋಗಿ ಎತ್ಕೊಂಡ್ ಬರೋದಂತೆ. ಇದೇ ಆಗೋಯ್ತು ಗೋಳು. ಲೋ, ನೀನು ಹುಡ್ಕಲ್ಲ. ಬ್ಯಾಟ್ ನಿಂತ್ಕೊಂಡು ಬ್ಯಾಟೆ ಇಟ್ಕೊಂಡು ಪೋಸ್ ಕೊಟ್ಬಿಡ ಪೋಸ. ಯಾಕೆ ನೀವೆಲ್ಲ ಹೊಡೆದಾಗ ನಾನು ಹೋಗಿ ಎತ್ಕೊಂಡ್ ಬರಲ್ವಾ? ಹಂಗೆ ನೀವು ಹೋಗಿ ಎತ್ಕೊಂಡ್ ಬನ್ರೋ. ಲೋ, ಸುಮ್ಕೆ ಇರೋ. ನಾವು ತಾನೇ ಎಷ್ಟು ಅಂತ ಎತ್ಕೊಂಡ್ ಬರೋದು? ನೀವು ಹೋದಾಗೆಲ್ಲ ಹೊಡೆದಾಗೆಲ್ಲ ನಾವೇ ಹೋಗಿ ಎತ್ಕೊಂಡ್ ಬರಬೇಕು. ನೀನು ನಮ್ಮ ಥರ ನೀನು ಇಲ್ಲಿ ಇಲ್ಲಿ ಹೊಡಿತೀಯ. ಹೊಡೆದ್ರೆ ಸಿಕ್ಸ್ ಫೋರ್ ಹೊಡಿತಾ ಇರ್ತೀಯ. ಬಾರಲ್ಲಿ, ಜೊತೆಲಿ ಹೋಗಿ ಎತ್ಕೊಂಡು ಬರೋಣ. ಹಾ, ಸರಿ ಸರಿ. ಏಯ್, ನೀನು ಈ ಕಡೆ ಹೋಗ. ಲೋ, ನಾನು ಈ ಕಡೆ ಹೋಗ್ತೀನಿ, ನೀನು ಆ ಕಡೆ ಹೋಗ.
ಅಣ್ಣ, ಏನೋ ಆಗ್ಬಿಟ್ಟೈತೆ ಚೈತ್ರಕ್ಕನಿಗೆ. ಅದನ್ನೇ ನಾನು ಯೋಚನೆ ಮಾಡ್ತೀನಿ ತಂಗಿವ. ಓ, ಅಲ್ಲಿ ನೋಡುವ ದುರ್ಗವ, ಬಾಲ್ ಬಾಲು. ಎಲ್ಲೋ ಮಕ್ಕಳು ಸರಿಯಾಗಿ ಹೊಡೆದಿದಾರ ಅವಳ ತಲೆಗೆ. ಮತ್ತೆ ಏನಾದರೂ ತೊಂದರೆ ಗಿಂದ್ರೆ ಆಯ್ತಾ ಹೆಂಗೆ? ಅಯ್ಯೋ, ನನ್ನ ಗೌಡ್ರಿಗೆ ಏನಂತ ಹೇಳೋದು? ಏನು ಬಾಲ? ಈ ಬೈಕ್ಲಿಗೆ ಏನಪ್ಪ ಬಂದೈತೆ? ಚೈತ್ರಕ, ಚೈತ್ರಕ, ಎದಳು ಚೈತ್ರಕ, ಚೈತ್ರಕ, ಮೇಲಕ್ಕೆ ಎದಳು. ಅಯ್ಯೋ, ಏನಾಗೈತೆ ನಿನಗೆ? ಹಾ, ಅಷ್ಟೊತ್ತಿಂದ ಕೂಗ್ತಾನೆ ಇದೀನಿ, ಹೇಳಕ್ಕ ಮೇಲೆ. ಒಂದೇ ಒಂದು ಬಾಲು ಬಾಲ್ ಹೊಡೆದಿರೋದಕ್ಕೆ ಹಿಂಗೆ ಬಿದ್ದೋಗ್ಬಿಡ್ದ ನೀನು? ಅಬ್ಬಬ್ಬಬ್ಬ, ಎಷ್ಟು ಸ್ಟ್ರಾಂಗ್ ಆಗಿರ್ತೀಯ ಒಂದೊಂದ್ಸಲ. ನನ್ನನ್ನೇ ಹೊಡೆದು ಬಾಳಕ್ಕೆ ಹಾಕೊಳ್ಳೋ ಥರ. ಇವಾಗ ನೋಡಿದ್ರೆ ಒಂದೇ ಒಂದು ಬಾಲ್ ಏಟು ಕೊಟ್ಟಿದ ತಕ್ಷಣ ತುಬುಕ್ಕಂತ ಬಿದ್ದೋಗ್ಬಿಟ್ಟಿದ್ಯಾ? ಚೈತ್ರ ಅವರೇ, ಚೈತ್ರ ಅವರೇ, ನಾನು ನಿಮ್ಮ ಶಂಕರ. ಹಾ, ಹೇಳಿ ಚೈತ್ರ ಅವರೇ, ನಮಗೆ ಭಯ ಆಗ್ತಿದೆ. ನೀವು ಹಿಂಗೆ ಮಲಿಕೊಂಡಿದ್ರೆ ಅಷ್ಟೇ. ಆಮೇಲೆ ನಾವು ಗೌಡ್ರಿಗೆ ಏನಂತ ಹೇಳೋದು? ಚೈತ್ರ ಅವರೇ, ಕಣ್ಬಿಟ್ಟು ನೋಡಿ ಚೈತ್ರ ಅವರೇ, ನಮಗಂತೂ ತುಂಬ ಭಯ ಆಗ್ತಾ ಇದೆ. ಇನ್ನೊಂದ್ಸಲ ನಾನು ಹೊರಗಡೆನೆ ಕರ್ಕೊಂಡು ಬರಲ್ಲ, ಎಲ್ಲ ನನ್ನಿಂದೆ ಅಂತ ನನಗನ್ನಿಸ್ತಾ ಇದೆ. ನಾನು ಯಾಕಾದ್ರೂ ಗೌಡ್ರ ಮಾತಿಗೆ ಒಪ್ಕೊಂಡೋ ಏನೋ. ನಾನು ಒಪ್ಕೋಬಾರ್ದಿತ್ತು, ನಾನು ಒಪ್ಕೋಬಾರ್ದಿತ್ತು. ಇದೆಲ್ಲ ನನ್ನಿಂದನೇ ಆಗಿದ್ದು, ನನ್ನಿಂದನೇ ಆಗಿದ್ದು. ಅಯ್ಯೋ ಅಣ್ಣ, ಅಯ್ಯೋ ಬಿಡು. ನಿನ್ನಿಂದ ನಿನ್ಗೆ ಹೆಂಗಾಗುತ್ತೆ? ಯಾರೋ ಬಾಲ್ ಹೊಡೆದಿದ್ದಕ್ಕೆ ನೀನು ಎಂತಕ್ಕೆ ಹಿಂಗಿದ್ಯಾ? ಏನೂ ಆಗಲ್ಲ, ಸುಮ್ಕೆ ಇರು. ಎಲ್ಲ ದೇವ್ರ ಮೇಲೆ ಭಾರ ಹಾಕಿದೀವಲ್ಲ, ಎಲ್ಲ ಮೋಸ್ಟ್ಲಿ ಒಳ್ಳೇದೇ ಆಗ್ಬೋದು. ಯಾಕೆ ಸುಮ್ಮನೆ ಹಿಂಗೆ ಆಡ್ತಿದ್ಯಲ್ಲ?
ಎಲ್ಲ ಬಾಲು ಸಿಗ್ತಾನೆ ಇಲ್ಲ. ಅಯ್ಯೋ, ನಾನು ಹುಡುಕಿ ಹುಡುಕಿ ಸಾಕಾಗ್ತೈತೆ. ಈ ನನ್ನ ಮಗ ಫೋರ್ ಸಿಕ್ಸ್ ಎತ್ತಕ್ಕೆ, ನಾವು ಹುಡುಕಕ್ಕೆ ಒಳ್ಳೆ ನಾಯಿ ತರ. ಒಂದ್ ನಾಯಿ ಸಾಕದ್ ಬಿಟ್ಬಿಡ್ಬೇಕಪ್ಪ. ಅದಾದ್ರೂ ಎಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ ಅಂತ ಗಬಕ್ ಅಂತ ಬಾಯಲ್ಲಿ ಕಚ್ಕೊಂಡ್ ತಗೊಂಬಂದ್ ಕೊಟ್ಬಿಡತ್ತಪ್ಪ. ಬೆಸ್ಟ್ ಇದು. ಇನ್ನೊಂದ್ಸಲಿ ಯಾವ್ದಾರ ಬೀದಿಲಿ ಇನ್ನೊಂದ್ ನಾಯಿ ಮರಿನ ಚೆನ್ನಾಗಿ ನನ್ನ ಹತ್ರ ಇಟ್ಕೊಂಡು ಸಾಕೋಬಿಡ್ಬೇಕು. ಬಾಲು ಎಲ್ಲಿ ಹೋಗುತ್ತೋ ಕೀಪಿಂಗ್ ಚೆನ್ನಾಗಿ ಮಾಡುತ್ತೆ. ಅವಾಗ ರೋಡ್ ಹತ್ರ ಹೋಗ್ತಡಿ, ನೋಡ್ತೀನಿ. ಅಲ್ಲೆಲ್ಲಾದ್ರೂ ಬಿದ್ದಿದ್ರು ಬಿದ್ದಿರ್ಬೋದು. ಈ ನನ್ನ ಮಗ ಯಾವಾಗಲೂ ಸಿಕ್ಸ್ ಎತ್ತುತ್ತಾನಲ್ಲ. ಹೋಗ್ ರೋಡ್ ಹತ್ರ ನಾನು ನೋಡೇ ಇರ್ಲಿಲ್ಲ, ಹೋಗಿ ನೋಡ್ಕೊಂಬರ್ತೀನಿ. ಅಯ್ಯಯ್ಯೋ, ಬಾಲ್ ನೋಡಿದ್ರೆ ಅವ್ರ ಹತ್ರ ಬಿದ್ದಿದೆ. ಆ ಯಮ್ಮ ನೋಡಿದ್ರೆ ತುಬುಕ್ಕಂತ ಬಿದ್ದೋಗಳೆ. ಅಯ್ಯೋ, ನಮ್ ಕತೆ ಏನಾಗ್ಬೇಡ. ಅಯ್ಯಯ್ಯೋ, ಈ ಅಮ್ಮನ? ಈ ಅಮ್ಮ ಇವಳು ತಾನೇ ಬಾಯ್ ಬಿಡ್ತಿ ಚೈತ್ರ. ಅಯ್ಯಯ್ಯೋ, ನಾನೇನಾದ್ರೂ ಇವಳು ಕೈ ತಗ್ಲಾಕೊಂತು ಅಂದ್ರೆ ಮುಗೀತು ನನ್ನ ಕತೆ. ನಮ್ಮನೇಲೇ ಇದ್ದಾಗ ಅರ್ಧಂಬರ್ಧ ಸಾಯಿಸ್ಬಿಟ್ಟವಳೆ. ಇನ್ನೇನಾದ್ರೂ ನಾವೇ ಬಾಲ್ ಹೊಡೆದಿದ್ದು ಅಂದ್ರೆ ಎತ್ತಿ ಮಕ ಸೇರ್ಸಿ ಹೊಡೆದಿದ್ರು ಹೊಡೆದು ಬಿಡ್ತಾಳೆ.
ಲೋ ಪುಟಾಣಿ, ನೀನೇನೋ ಬಾಲ್ ಹೊಡೆದಿದ್ದು?
ಅಣ್ಣ ಅಣ್ಣ, ನಾನಲ್ಲ ಅಣ್ಣ, ನಾನಲ್ಲ. ಅಲ್ಲಿದ್ದಾನೆ 4 6 ಎತ್ತವನು. ನನ್ನ ಮಗ ಅಣ್ಣ ಹೊಡೆದಿದ್ದು, ನಾನಂತೂ ಹೊಡೆದಿಲ್ಲ ಅಪ್ಪ. ಇದಕ್ಕೂ ನಮಗೂ ಏನು ಸಂಬಂಧ ಇಲ್ಲ.
ಲೋ, ನಿಧಾನಕ್ಕೆ ಅಲ್ವೇನ್ರೋ ಆಟ ಆಡೋದು? ಹಿಂಗೆ ರೋಡ್ ಮಧ್ಯಕ್ಕೆ ಬಾಲ್ ಹೊಡಿಯೋದು? ರೋಡಲ್ಲಿ ಯಾರಾದ್ರೂ ಓಡಾಡ್ತಾ ಇರ್ತಾರೆ ಅಂತ ನಿಂಗೆ ಗೊತ್ತಾಗಲ್ವೇನ್ರೋ?
ಅಣ್ಣ, ದೇವ್ರಣ ಹೇಳ್ತಿದ್ದೀನಿ, ನಾನಂತೂ ಹೊಡೆದಿಲ್ಲ. ಲೋ, ಎಲ್ಲ ಇವನು? ಅಯ್ಯೋ ನೋಡು, ನಾನು ನೀನು ಹುಡುಕ್ತಾ ಇದ್ದೀವಿ, ಅವನ ಮೂಲೆಯಲ್ಲಿ ಎಲ್ಲಿ ಕೂತಿದ್ದಾನೆ ಏನೋ ಒಂದು ಗೊತ್ತಿಲ್ಲ. ಇವನ ನಾಟಕಕ್ಕೆ ಸೇರ್ಸ್ಕೊಬಾರ್ದಪ್ಪ. ಹ್ಞೂ ಕಣ, ನನಗೂ ಹಂಗೆ ಅನಿಸ್ತೈತೆ. ಬರ್ಲಿ, ಬಾರೋ ಮಗ, ಬ್ಯಾಟ್ ಎತ್ತು ಬಾಲ್ ಎತ್ತು ಅಂತ ಅನ್ಕೊಂಡ್ ಬರ್ಲಿ. ಆಮೇಲೆ ಐತೆ ಅವನಿಗೆ ಸರಿಯಾಗಿ ಹೊಡ್ಸ್ಕೊಂತಾನೆ. ಓಹೋ, ಏನು ಅನ್ಕೊಬಿಟ್ಟಿದ್ದಾನೆ ಏನು, ಹುಡುಕ್ಬೇಕು ಅನ್ನೋ ಜ್ಞಾನ ಬಿಡ ಇವನಿಗೆ. ನಡಿ ನಡಿ, ಆ ರೋಡ್ ಅಂಚಲಿ ಏನಾರು ಇದ್ರು ಇರ್ಬೋದೇನೋ ನೋಡೋಣ. ವಾ, ಯಾರೋ ಬಿದ್ದವ್ರೆ, ಅದಕ್ಕೆ ಇವನು ಹಂಗೆ ನೋಡ್ಕೊಂಡು ನಿಂತಿರಂಗವನೇ. ಲೋ ಗೂಬೆ ನೋಡು, ಅವ್ನು ಹೊಡೆದಿರೋ 4 6ಗೆ ಸರಿಯಾಗಿ ಬಿದ್ದವ್ರೆ. ಅದು ಹೋಗಿ ಹೋಗಿ ಆ ಬಜಾರಿ ಚೈತ್ರಕ್ಕ ಅಂತವಳನ್ನ ಸರಿಯಾಗಿ ಮಂಗಿಸ್ಬಿಟ್ಟಿದ್ದೀರಲ್ರೋ. ಆ ಯಮ್ಮನ್ಗೆ ಏನಾದ್ರೂ ಎಚ್ಚರ ಆಯ್ತು ಅಂದ್ರೆ ಹಿಗ್ಗ ಮುಗ್ಗ ಹೊಡಿತಾಳೆ. ಆ ನಾನೆಲ್ಲ ಹೊಡ್ದೆ? ಹೊಡೆದಿದ್ದ ಅಂತಾನೆ. ಏನ್ರು ಆಯ್ತು, ಅವ್ರ ಹಂಗ್ ಮಲಗಿದ್ದಾರೆ? ಬಂದ ಬಾ. ಆ ಅಣ್ಣ ಅಣ್ಣ ನೋಡಿ ಅಣ್ಣ, ಇವನೇ ಹೊಡೆದಿದ್ದು. ಇವನುಂಟು ಅವಕ್ಕ ಉಂಟು. ಸರಿಯಾಗಿ ಹೋಗಿಸ್ಕೊಳ್ಳೋ. ನೀನ್ ಹೊಡೆದಿರೋ ಪೋಜಿಗೆ ಆ ಯಮ್ಮ ತಲೆ ಸುತ್ತ ಬಿದ್ದೋಗಳೆ. ಅವಳು ಮೊದ್ಲೇ ದೊಡ್ಡ ಬಜಾರಿ, ಗೊತ್ತಲ್ಲ. ಲವ್, ನನ್ ಸ್ಯಾಂಪಲ್ಗೆ ಕಣ ಹೊಡೆದಿದ್ದು, ನನಗೇನೋ ಗೊತ್ತು ಈ ಅಮ್ಮನ್ ಬೀಳುತ್ತೆ ಒದೆ ಅಂತ. ಅಯ್ಯೋ, ನಾನೇನಪ್ಪ ಮಾಡೋದು?
ಏನ್ರು ಮಕ್ಕಳ, ಹಾ ಒಡೆಯೋದು ಹೊಡೆದ್ಬಿಟ್ಟು ಈ ಎಲ್ಲನೂ ಕಿತ್ತಾಡ್ತಾ ಇದ್ದೀರಾ. ಸರಿಯಾಗಿದ್ದೀರಿ ಕಣ್ರು ನೀವು, ಸರಿಯಾಗಿದ್ದೀರಾ? ಓ ಮೈ ಗಾಡ್, ಏನಾಗ್ತಿದೆ ತಲೆ? ಅಯ್ಯಪ್ಪ, ಏನೋ ಒಂಥರ ಆಗ್ತದೆ ತಲೆ. ಓ ಗಾಡ್. ಹೈ, ಚೈತ್ರಕ್ಕ ಮಾತಾಡ್ತಾವಳೆ.
ವಾ, ಮಾತಾಡ್ತೀರ ಹಂಗಿದ್ದಾಳ? ಹಂಗಾರೆ ಇಲ್ಲಿಂದ ಹೊಂಟೋಗೋದೆ ವಾಸಿ ಕಣಪ್ಪ. ಆಮೇಲೆ ಹೊಡೆದಿದೀವಿ ಬಡ್ದಿದೀವಿ ಅಂತ ಗೊತ್ತಾಯ್ತು ಅಂದ್ರೆ ಬಡ್ದು ಬಾಳಕಾಕತ್ತಾಳೆ. ಲೋ ಲೋ ನಡೀರೋ, ಹೊಂಟೋಗೋಣ. ಆಮೇಲೆ ಬೇಕಾದ್ರೆ ಬಾಲ್ಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೋಬಹುದು. ಅವರು ಹೋದ್ಮೇಲೆ ಬಾಲ್ ಅಲ್ಲೇ ಬಿಸಾಕಿರ್ತಾರೆ. ನಡೀರೋ, ಬಂದ್ ಎತ್ಕೊಂಡ್ರಾಯ್ತು. ಆ ಯಮ್ಮ ಎದ್ರೆ ನಮ್ಮನೆ ಬಾಲ್ ಮಾಡ್ಕೊಂಡು ಚೆನ್ನಾಗಿ ಹೊಡೆದಾಕ್ಬಿಡ್ತಾಳೆ. ನಡಿಯಲೇ. ಹೌದು ಕಂಡ, ನಾನಂತೂ ಬೇಗ ಮೊದ್ಲು ಓಡೈತೀನಿ. ಇವೆಲ್ಲ ಓಡದ್ಮೇಲೆ ನಾನೇನು ಇಲ್ಲೇ ನಿಂತ್ಕೊಂಡು ಕಡಲೆಪುರಿ ತಿಲ್ಲ, ನಾನು ಓಡೋಗ್ತೀನಿ ಈಗ. ನಿಂತ್ಕೊಳ್ಳಲೇ, ಓಡೋಗ್ಬಿಡ, ನಾನು ಬರ್ತೀನಿ.
ಅಮ್ಮ, ಅಯ್ಯಪ್ಪ, ಅಯ್ಯೋ, ಏನಾಗ್ತಿದೆ ನನ್ನ ತಲೆ? ಓ ಗಾಡ್, ಆಗ್ತಾ ಇಲ್ಲ. ಚೈತ್ರ, ಚೈತ್ರ, ನಾನು ನಿನ್ ಶಂಕರ. ಏಳು, ಮೇಲೆ ಕೇಳು, ನಿಧಾನಕ್ಕೆ ಎದ್ದೇಳು. ಚೈತ್ರ ಅವರೇ, ಚೈತ್ರ ಅವರೇ, ಇವಾಗ ಆರಾಮಾಗಿದ್ದೀರಾ? ಏನೂ ಆಗಿಲ್ಲ ತಾನೆ? ಏ ಚೈತ್ರಕ್ಕ, ಮಾತಾಡು ಮಾತಾಡು, ಏನೂ ಆಗಿಲ್ಲ ತಾನೆ? ಆರಾಮಾಗಿದ್ಯಾ? ನೀನೇನೆ ದುರ್ಗಾ, ಇಲ್ಲೇನೇ ಮಾಡ್ತಿದ್ಯಾ ನೀನು? ಆ ಅಯ್ಯೋ, ತಲೆ ಯಾಕೆ ಏನೋ ಒಂಥರ ಆಗ್ತಿದೆ? ಅದು ಅದು ಯಾರ ಹುಡುಗ ನಿನ್ ತಲೆಗೆ ಸರಿಯಾಗಿ ಬಾಲಲ್ಲಿ ಹೊಡೆದ್ಬಿಟ್ಟ, ನಿನ್ ತಲೆ ಸುತ್ತಿ ಬಿದ್ದೋದಂಗೆ ಬಿದ್ಬಿಟ್ಟಿದೆ. ಇವಾಗ ಎದ್ದೆ ನೋಡು. ಓ ಮೈ ಗಾಡ್, ಬ್ಲಡಿ ಇಡಿಯಟ್. ಈ ಹುಡುಗರುಗಳಿಗೆ ಆಟ ಆಡಕ್ಕೆ ಯಾವ್ದು ಜಾಗ ಸಿಕ್ಕಿಲ್ವಾ? ಎಲ್ಲಿ ಎಲ್ಲಿ ಅವರು? ಅವ್ರಿಗಂತೂ ಸುಮ್ಮನೆ ಬಿಡಲ್ಲ ನಾನು. ಈ ಚೈತ್ರ ಏನು ಅನ್ನೋದನ್ನ ತೋರಿಸ್ತೀನಿ. ಎಲ್ಲಿ ಎಲ್ಲಿ ಯಾರು ಕಾಣಿಸಲಿಲ್ಲ?
ಅಕ್ಕ ಅಕ್ಕ, ನೀನು ಬೈತೀಯ ಹೊಡಿತೀಯ ಅಂದ್ಬಿಟ್ಟು ಎದ್ನೋ ಬಿದ್ನೋ ಅಂತ ಓಡೋಗ್ಬಿಟ್ರು ಕಣಮಿ ಅಕ್ಕ. ಓಡೋಗ್ಬಿಟ್ಟ, ಕೈ ಸಿಕ್ಕಿದೆ ಚಟ್ನಿ ಚಟ್ನಿ ಮಾಡ್ಬಿಡ್ತಿದ್ದೆ. ನನಗೆ ಬರ್ತಾರ ಕೋಪಕ್ಕೆ. ಚೈತ್ರ, ಚೈತ್ರ, ಆರಾಮಾಗಿದ್ಯಾ? ಯಾರು? ಸದ್ಯ ನೀನು ಮೇಲಕ್ಕೆ ಎದೊಳಲ್ಲ ಅನ್ಕೊಂಡ್ಬಿಟ್ಟಿದ್ದೆ. ನನಗಂತೂ ತುಂಬ ಭಯ ಆಗ್ತಿತ್ತು ನೋಡು. ಹಾಂ, ಇವಾಗ ಎದ್ದೊಳದಲ್ಲ. ಸರಿ ಸರಿ, ನಾವಿನ್ನ ಹೊರಡೋಣ ಬಾ ಮನೆಗೆ. ಇನ್ಯಾವತ್ತೂ ಈ ಕಡೆ ಬರೋದು ಬೇಡ, ಮಾವಿನಕಾಯಿನೂ ಬೇಡ, ತಿಂಡಿನೂ ಬೇಡ. ಆ ತಿಂಡಿನ ಮಾವಿನಕಾಯಿನ? ಹೇಯ್, ನಾನೇನು ಚಿಕ್ಕ ಹುಡುಗಿನ? ಹಾ, ಮಾವಿನಕಾಯಿ ಅಂತೆ ತಿಂಡಿ ಅಂತೆ. ಯಾಕೆ ಇವಳು ಒಂಥರ ಮಾತಾಡ್ತಾವಳಲ್ಲ? ಫಸ್ಟ್ ಆಫ್ ಆಲ್ ನೀನು ಯಾರು? ನೀನ್ಯಾಕೆ ನನ್ನ ಜೊತೆ ಮಾತಾಡ್ತಿದ್ಯಲ್ಲ? ಹಾ, ನಾನು ನಿನ್ ಶಂಕರ ತಿಪ್ಪೇಸ್ವಾಮಿ. ಆ ತಿಪ್ಪೇಸ್ವಾಮಿ ಶಂಕರನ? ಏಯ್, ಏನು ಏನೇನೋ ಮಾತಾಡ್ತಿದ್ಯಲ್ಲ ನೀನು? ಏನು ಹಾಂ, ಡ್ರಿಂಕ್ಸ್ ಏನಾದರೂ ಮಾಡ್ಕೊಂಡು ಬಂದಿದ್ದೆ ಹೆಂಗೆ? ಅಯ್ಯೋ, ನಾನು ನೋಡು ನಿನ್ನ ಹತ್ರ ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ನಾನು ಫಸ್ಟ್ ಮನೆಗೆ ಹೋಗ್ಬೇಕಪ್ಪ, ನನಗಂತೂ ತುಂಬ ಸುಸ್ತಾಗ್ತಿದೆ, ಏನೋ ಒಂಥರ ಫೀಲ್ ಆಗ್ತಿದೆ. ಯಾಕೆ ಚೈತ್ರಕ್ಕ ಅವನಿಗೆ ಅಂತ ಬೈತಿದ್ಯಾ? ಓ, ನಿಮ್ಮಣ್ಣನ ಅವನು? ಹಾಂ, ಅವನನ್ನ ಸ್ವಲ್ಪ ದೂರ ನಿಂತ್ಕೊಂಡು ಮಾತಾಡೋದಕ್ಕೆ ಕೇಳು. ಅವ್ನು ನೋಡು, ಅವನ ಅವತಾರನ. ಅಯ್ಯೋ, ಹಳ್ಳಿ ಗುಗ್ಗು ಅವನು. ನಿನಗೂ ಅವನಿಗೂ ಸರಿಯಾಗಿದೆ ಮ್ಯಾಚಿಂಗು. ಹಾಂ, ಒಳ್ಳೆ ಗುಗ್ಗುಗಳ ಥರ ಮಾತಾಡ್ತೀರಾ ಲೋಟ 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 ಅನ್ಕೊಂಡು. ನಾನಂತೂ ಮನೆಗೆ ಹೋಗ್ತೀನಿ. ಇನ್ನು ನಮ್ಮತ್ತಿಗೆ ಇನ್ನೇನು ಕೆಲಸ ಹೇಳ್ತಾಳೆ, ಏನು ಕತೆನೋ ಒಂದು ಗೊತ್ತಿಲ್ಲ. ನನ್ನ ಕರ್ಮ, ಅಲ್ಲಿ ಹೋಗಿ ಸಾಯ್ಬೇಕು ನಾನು. ನೋಡು, ನಾನು ಯಾಕೆ ನಿಮ್ಮಿಬ್ಬರ ಜೊತೆ ಬಂದಿದ್ದೀನಿ? ಓ ಮೈ ಗಾಡ್, ತಲೆ ತುಂಬ ಸುಡಿತಾ ಇದೆ. ನಾನು ಫಸ್ಟ್ ಮನೆಗೆ ಹೋಗ್ತೀನಪ್ಪ. ಇದೇ ಬಿಸಿಲಲ್ಲಿ ಇದ್ಬಿಟ್ರೆ ತುಂಬ ಟ್ಯಾನ್ ಆಗ್ಬಿಡ್ತೀನಿ ಆಮೇಲೆ. No way. Durgavva, ಏನು ಇವಳು ನನ್ನ ಹಳ್ಳಿ ಗುಗ್ಗು ಹಂಗೆ ಹಿಂಗೆ ಅಂತ ಬೈತಿದ್ದಾಳೆ, ಇಷ್ಟು ತುಂಬ ಕಠೋರವಾಗಿ ಮಾತಾಡ್ತಿದ್ದಾಳೆ. ಯಾಕೆ ಹಿಂಗೆ ಮಾತಾಡ್ತಿದ್ದಾಳಲ್ಲ? ಅಯ್ಯೋ ಪಾಪ ಅಣ್ಣ. ಅಣ್ಣ ಅದು ಹಿಂದೆ ಇದ್ದಿದ್ದವಳೆಯ ಹಂಗೇನೆ ಅಂತ ಹೇಳ್ಬಿಟ್ರೆ ಇನ್ನೆಷ್ಟು ಬೇಜಾರು ಮಾಡ್ಕೊಂಡನೋ ಏನು ಕತೆನೋ ಒಂದು ಗೊತ್ತಿಲ್ಲ. ಇವಳಿಗೆ ಹಳೆದೆಲ್ಲ ನೆನಪಾಗೋಗೈತೆ, ಇವಾಗಿಂದೆಲ್ಲ ನೆನಪಲ್ಲ. ಅಯ್ಯೋ ಏನಪ್ಪ ಇದು? ಹಾಂ, ಅವಳ ತಲೆ ಒಂದೊಂದ್ಸಲಿ ಒಂದೊಂದು ಥರ ಆಡ್ತೈತಲ್ಲ, ಏನಪ್ಪ ಮಾಡೋದು? ಮೊದಲು ಹೋಗಿ ಅತ್ತೆವನ್ಗೂ ಮಾವನ್ಗೂ ಹೇಳ್ಬೇಕು, ಹಿಂಗೆ ಇದ್ರೆ ಕಷ್ಟ ಆಗೋಯ್ತೈತೆ. ಬೇಡ, ನೀನೇನು ಬೇಜಾರು ಮಾಡ್ಕೋಬೇಡ, ಮನೆಗೆ ಹೋಗಿ ನಾನು ಎಲ್ಲನೂ ಮಾತಾಡ್ತೀನಿ. ಇವಾಗ ನಿಮ್ಮ ಮನೆಗೆ ಹೋಗು ಆಯ್ತಾ? ನಾನು ಅವಳು ಹುಷಾರಾಗೆ ಕರ್ಕೊಂಡು ಹೋಗ್ತೀನಿ, ಸರಿನಾ? ಸರಿ ಕಣವ, ಆಯಿತು, ನಾನು ಮನೆಗೆ ಹೋಗ್ತೀನಿ, ನೀವಿಬ್ರು ಹುಷಾರು.
ಅಯ್ಯೋ ಅಯ್ಯೋ, ಯಾಕೆ ಇವಳು ಹಿಂಗೆ ಬತ್ತಾವಳಲ್ಲ ಒಬ್ಳೆ? ಆ ನನ್ನ ಸೊಸೆನುವೇ ಮತ್ತೆ ತಿಪ್ಪೇಸ್ವಾಮಿನ ಜೊತೆ ಮಾಡಿ ಕಳ್ಸಿದೆ, ಇವಳ್ಯಾಕೆ ಹಿಂಗೆ ಬತ್ತಾವಳ ಒಂಟಿ?
ಓ, ಇಲ್ಲೇ ನಿಂತಿದ್ದಾನೆ. ಮತ್ತಿನ್ನೇ ಗಂಡ ಹೆಂಡ್ತಿರೋ ಯಾವ್ಯಾವ ಕೆಲಸ ಹೇಳ್ತಾರೋ ಏನೋ. ನನ್ನ ತಲೆ ಯಾಕೋ ಒಂಥರ ಆಗ್ತಿದೆ ಅಲ್ಲ, ಫಸ್ಟು ಸ್ವಲ್ಪ ಕುತ್ಕೋಬೇಕು ನಾನು. ಅಣ್ಣ, ಅದು ಅದು ನಾನು ಆಮೇಲಿಂದ ಕೆಲಸ ಮಾಡ್ತೀನಿ. ತಲೆ ತುಂಬ ಯಾಕೋ ಸಿಡಿತಾ ಇದೆ, ನನಗೇನೋ ಒಂಥರ ಆಗ್ತಾ ಇದೆ, ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಹೊತ್ತು ಕುತ್ಕೊಂಡು ಮನಗಿದ್ದು ಆಮೇಲೆ ಕೆಲಸ ಮಾಡ್ತೀನಿ. ನೀನು ಹೆಂಡ್ತಿಗೆ ಹೇಳ್ಬಿಡು ಅಣ್ಣ.
ಯಾಕೆ ಇವಳು ಆಮೇಲೆ ಕೆಲಸ ಮಾಡ್ತೀನಿ ಹಿಂಗೆ ಹಿಂಗೆ ಅಂತ ಅವಳೆ? ಏನೋ ಒಂದು ಗೊತ್ತಾಗ್ತಾ ಇಲ್ವಲ್ಲ. ನನ್ನ ಸೊಸೆ ಎಲ್ಲಿ? ಆ ಮಗ ದುರ್ಗವ್ವ ಎಲ್ಲಿ? ತಿಪ್ಪೇಸ್ವಾಮಿ ಎಲ್ಲಿ?
ಆ ತಿಪ್ಪೇಸ್ವಾಮಿನ? ಅವ್ನು ಯಾರೋ ನಂಗೆ ಗೊತ್ತಿಲ್ಲ. ಅವ್ನು ದುರ್ಗವ್ವ ಅಲ್ಲಿದ್ದಾಳೆ, ಯಾರೋ ಅವ್ರ ಅಣ್ಣ ಅಂತ, ಅವನ ಜೊತೆ ನಿಂತ್ಕೊಂಡು ಮಾತಾಡ್ತಿದ್ಲು. ನನ್ನ ಕೈಲಿ ಆಗ್ತಿಲ್ಲ, ನಾನು ಬಂದ್ಬಿಟ್ಟೆ.
ಅಯ್ಯೋ, ಏನು ಇವಳು ತಿಪ್ಪೇಸ್ವಾಮಿನೇ ಗೊತ್ತಿಲ್ಲ ಅಂತವಳೆ? ಮುಗೀತು ಕತೆ.
ಮುಂದುವರಿತದೆ. ಫ್ರೆಂಡ್ಸ್, ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.